ಸಣ್ಣ ಈರುಳ್ಳಿ ಚಟ್ನಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಡಿಫ್ರೆಂಟ್ ಆಗಿರುತ್ತೆ ಈ ಚಟ್ನಿ. ಒಂದು ಸಣ್ಣ ಒಂದು ಬಾಣಲಿನ ಕಾಯಿಸ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಸಣ್ಣ ಒಂದು ಹತ್ತು ಈರುಳ್ಳಿಯನ್ನು ಬಿಡಿಸಿ ಹಾಕ್ಕೊಳ್ಳಿ ತೊಳೆದು. ಹಾಗೆ ಒಂದು ಒಂದು ಹತ್ತು ಎಸಳು ಬೆಳ್ಳುಳ್ಳಿಯನ್ನು ಸುಳಿದು ತೊಳೆದು ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ಒಂದು ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಳಿ. ಒಂದು ಐದರಷ್ಟು ಹಸಿಮೆಣಸಿನ್ಕಾಯನ್ನು ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಟೊಮೊಟೊವನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಳಿ. ನೀವು ಎರಡು ಟೊಮೊಟೊನ ಯೂಸ್ ಮಾಡಬಹುದು, ನಾಟಿ ಅಥವಾ ಫಾರಮ್. ನಾ ಇಲ್ಲಿ ನಾಟಿ ಟೊಮೊಟೊನ ಯೂಸ್ ಮಾಡಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳ. ಅದಕ್ಕೆ ಒಂದು ಒಂದು ಅರ್ಧ ಹಿಡಿಯಷ್ಟು ಪುದೀನ ಹಾಕ್ಕೊಳ್ಳಿ. ಬೇಕಿದ್ದಲ್ಲಿ ಕರ್ಬೇವಿನ ಸೊಪ್ಪು ಕೂಡ ಒಂದು ಕಡ್ಡಿಯಷ್ಟು ಹಾಕ್ಕೊಳ್ಬಹುದು, ಬಟ್ ಇಲ್ಲಿ ನಾನು ಹಾಕ್ಕೊಂಡಿಲ್ಲ. ಇಷ್ಟನ್ನು ಸ್ವಲ್ಪ ಮಟ್ ಸ್ವಲ್ಪ ಬಾಡಿಸಿ ಅದನ್ನು ಒಂದು ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಜಾರಲ್ಲಿ ತರಿ ತರಿಯಾಗಿ ಉಪ್ಪು ಹಾಕಿ ತರಿ ತರಿಯಾಗಿ ರುಬ್ಕೊಳ್ಳಿ. ನಾನು ಇದನ್ನು ರೊಟ್ಟಿ ಅನ್ನದ ಜೊತೆ ತಿನ್ನಬಹುದು. ನಾನು ಇವತ್ತು ರಾಗಿ ಪಡ್ಡನ್ನು ಮಾಡಿದ್ದೆ, ರಾಗಿ ಪಡ್ಡು ಜೊತೆ ತಿಂತಾಯಿದ್ದೀನಿ. ತುಂಬ ಟೇಸ್ಟಾಗಿತ್ತು, ತುಂಬ ರುಚಿಯಾಗಿತ್ತು. ಗ್ರೀನ್ ಚಟ್ನಿ ಕೂಡ ಮಾಡಿದ್ದೆ, ಬಟ್ ಈ ಚಟ್ನಿನೇ ಜಾಸ್ತಿ ಖಾಲಿಯಾಗಿತ್ತು. ನೀವು ಮಾಡಿ ನೋಡಿ.